Ramesh Bhat ಅವರು ಕನ್ನಡ ಚಿತ್ರರಂಗದ ಮಹಾನ್ ನಟರು. ಸದ್ಯಕ್ಕೆ ನೀವು ಇವರನ್ನ Yajamana serial ನಲ್ಲಿ ನೋಡಿರ್ತೀರಾ. ಇದರಲ್ಲಿ ಒಂದು ತಾತ ಅಂದ್ರೆ ಝಾನ್ಸಿಗೆ ತಾತ ಆಗಿ ಒಂದು ರೋಲ್ ಅನ್ನ ಮಾಡ್ತಾ ಇದ್ದಾರೆ. ತುಂಬಾ ಅದ್ಭುತವಾದಂತ ನಟ. ಇವರಿಗೆ ಈಗ 79 ವರ್ಷ. Shankar ng, ಡಾಕ್ಟರ್ Vishnuvardhan, ಅಂಬರೀಶ್ ಅವರಿಗೆ ತೀರಾನೇ ಆಪ್ತರಾಗಿದ್ರು. ಸಾಕಷ್ಟು ಪೋಷಕ ಪಾತ್ರಗಳ ಮೂಲಕ ಹೆಸರುವಾಸಿ. ಇವರು ಹುಟ್ಟಿದ್ದು 1946ರಲ್ಲಿ. ಇವರು ಮೂಲತಃ ಕುಂದಾಪುರಿನವರು. ನಂತರದಲ್ಲಿ ಅಂದ್ರೆ ಮುಂಚೆ ಇವರು ಕಂಪ್ಲೀಟ್ ಆಗಿ ಒಂದು ಉದ್ಯಮವನ್ನ ಕೂಡ ನಡೆಸ್ತಾ ಹೋಗ್ತಾರೆ. ಆ ಬಳಿಕ ಇವರಿಗೆ ರಂಗಭೂಮಿಗೆ ಪ್ರವೇಶ ಮಾಡಬೇಕು ಅಂತ ತುಂಬಾನೇ ಆಸಕ್ತಿ ಬರುತ್ತೆ. 1960ರಿಂದ ರಂಗಭೂಮಿಗೆ ಎಂಟ್ರಿ ಕೊಡ್ತಾರೆ. ಸ್ಪಂದನ, ನಟರಂಗ, ಬೆನಕ, ಸೊ ಈ ರೀತಿ ತಂಡಗಳ ಜೊತೆ ಕೆಲಸವನ್ನ ಶುರು ಮಾಡ್ತಾರೆ. ನಂತರದಲ್ಲಿ ಪರಿಚಯ ಆಗಿದೆ Shankar ng ಅವರು. ಅವರ ಜೊತೆ ಸಾಕಷ್ಟು ಕಾರ್ಯಕ್ರಮ ಅಂದ್ರೆ ಸಾಕಷ್ಟು ಸ್ಟೇಜ್ ಪರ್ಫಾರ್ಮೆನ್ಸ್ ಗಳನ್ನ ಮಾಡ್ತಾರೆ. ನಂತರದಲ್ಲಿ ಮಾಲ್ಗುಡಿ ಡೇಸ್ಗೆ ಕೂಡ ಸೇರ್ಕೋತಾರೆ. ಆ ಬಳಿಕ ಅವರು ಒಂದು ಸಿನಿಮಾವನ್ನ ನಿರ್ದೇಶನವನ್ನು ಕೂಡ ಮಾಡ್ತಾರೆ, ಪರಮೇಶಿ ಪ್ರೇಮ ಪ್ರಸಂಗ. ಅದಕ್ಕೂ ಮುಂಚೆ ಅವರು ಮೊದಲಿಗೆ ಬಣ್ಣ ಹಚ್ಚಿದ ಸಿನಿಮಾದಲ್ಲಿ 1973ರಲ್ಲಿ ಅಬಚೂರಿನ ಪೋಸ್ಟ್ ಆಫೀಸ್, ನಂತರದಲ್ಲಿ 1980ರಲ್ಲಿ ಮಿಂಚಿನ ಓಟ, ನಂತರದಲ್ಲಿ ಗೀತಾ ಸಿನಿಮಾ 1981ರಲ್ಲಿ, ಇನ್ನ ನಂತರ ಬರುವುದೇ 1983. ಇವರಿಗೆ ಈ ಒಂದು ಸಿನಿಮಾ ದೊಡ್ಡ ಲೈಫ್ ನಲ್ಲಿ ಟರ್ನಿಂಗ್ ಪಾಯಿಂಟ್ ಆಯ್ತು. ಅದುವೇ ನೋಡಿ ಸ್ವಾಮಿ ನಾವಿರೋದು ಈಕೆ. ಕಲ್ಲೇಶಿ ನುಗ್ಗೇಳಿ ಒಂದು ಸಿನಿಮಾ ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಈಗಾಗಲೇ ಇವರು 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಇತ್ತೀಚಿನ ದಿವಸಗಳಲ್ಲಿ ಇವರು ನಟಿಸುವುದು ಕಡಿಮೆ ಆಗಿದೆ. ಬಟ್ ಸೀರಿಯಲ್ ಅಲ್ಲಿ ಈಗ ಆಕ್ಟಿವ್ ಆಗಿದ್ದಾರೆ. ಎಲ್ಲರೂ ಕೂಡ ನೋಡುತ್ತಿರುವ ಹಾಗೆ Yajamana serial ತುಂಬಾ ಅತಿ ಹೆಚ್ಚು TRP rating ಕೂಡ ಪಡೆದುಕೊಂಡಿದೆ. ತುಂಬಾ ಚೆನ್ನಾಗಿಯೂ ಕೂಡ ಸೀರಿಯಲ್ ಅಲ್ಲಿ ಬಣ್ಣ ಹಚ್ತಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಹೆಸರುವಾಸಿ. ನೂರಾರು ಸಿನಿಮಾಗಳು ಅಂದ್ರೆ ಸಾಮಾನ್ಯದ ಮಾತು ಅಲ್ವೇ ಅಲ್ಲ. Shankar ng ಅವರಿಗೆ ತೀರಾ ಅಂದ್ರೆ ತೀರಾನೇ ಆಪ್ತರಾಗಿದ್ರು. ಒಂದು ದಿವಸ ಕೂಡ ಬಿಟ್ಟಿರ್ತಿರ್ಲಿಲ್ಲ. ಸೊ ಅಷ್ಟು ಕ್ಲೋಸ್ ಇದ್ದಂತವರು Shankar ng ಅವರಿಗೆ Ramesh Bhat ಅವರು. ಆ ರೀತಿಯ ಒಂದು ಪ್ರೀತಿ ವಿಶ್ವಾಸ ಕಾಪಾಡ್ಕೊಂಡಿದ್ರು, ನಂಬಿಕೊಂಡಿದ್ರು. Shankar ng ಅವ್ರಿಗೂ ಕೂಡ ಅಷ್ಟೇನೆ. ಈ Ramesh Bhat ಅವರು ಅಂದ್ರೆ ತುಂಬಾನೇ ನಂಬಿಕೆ. ಇನ್ನ ಫ್ಯಾಮಿಲಿ ತುಂಬಾನೇ ಚೆನ್ನಾಗಿದೆ. ಇವರ ಮಗ ಬಿಸ್ನೆಸ್ ಅನ್ನು ಕೂಡ ನೋಡ್ಕೋತಾ ಇದ್ದಾರೆ. ಸುಂದರವಾದಂತಹ ಸಂಸಾರ ಕಂಪ್ಲೀಟ್ ಆಗಿ ಈಗ ಕಿರುತೆರೆಯಲ್ಲಿ ನಡೆಸುತ್ತಾ ಬ್ಯುಸಿ ಆಗಿದ್ದಾರೆ. ನಿಮ್ಗೂ ಕೂಡ ಇಷ್ಟನೇ, ನೀವು ಕೂಡ ನೋಡ್ತಾ ಇದ್ದೀರಾ Yajamana serial, ತಪ್ಪದೆ ಕಮೆಂಟ್ ಮಾಡಿ.